ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಬೆಳಗ್ಗೆ ನೀವು ಎದ್ದು ಮೊಬೈಲ್ ನೋಡಬೇಕಾದ್ರೆ so fifty percent ninety percent mobile data usage alert message ಬರ್ತಿದ್ರೆ ನೀವು ಈ ವಿಡಿಯೋನ ನೋಡಲೇಬೇಕು. ಏನಕ್ಕೆ ಅಂತಂದರೆ ತುಂಬ ಮಂದಿ ಮೊಬೈಲಲ್ಲಿ ಈ ಸಮಸ್ಯೆ ಬರ್ತಿದೆ. ನೀವು ಮೊಬೈಲನ್ನು ಆನೇ ಮಾಡಲ್ಲ, ಬಟ್ ನಿಮಗೆ ಬೆಳಗ್ಗೆ ನೀವು ಮೊಬೈಲ್ ನೋಡಬೇಕಾದ್ರೆ fifty percent ninety percent data usage alert message ಬಂದಿರುತ್ತೆ. ಈ ರೀತಿಯಂಥ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರೋದು ಮೂರು ಸೆಟ್ಟಿಂಗನ್ನು ನೀವು ಆಫ್ ಮಾಡಬೇಕಾಗುತ್ತೆ. ಹೌದು, ರಾಂಗ್ ಸೆಟ್ಟಿಂಗ್ ಆಗಿರುತ್ತೆ ನಿಮ್ಮ ಫೋನಲ್ಲಿ ಬೈ ಡಿಫಾಲ್ಟ್ ಆಗಿ, ಅಥವಾ ಕೆಲವೊಮ್ಮೆ ನೀವು ಮಿಸ್ಟೇಕ್ ಆಗಿ ಆಗಿರುತ್ತೆ. ಈ ಮೂರು ರಾಂಗ್ ಸೆಟ್ಟಿಂಗಿಂದ ನಿಮ್ಮ ಮೊಬೈಲಲ್ಲಿ ಡಾಟಾ ಖಾಲಿ ಆಗ್ತಿರುತ್ತೆ, ನೀವು ಯೂಸ್ ಮಾಡಿಲ್ಲ ಅಂದ್ರೂ ಕೂಡ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂದ್ರೆ ಈ ವಿಡಿಯೋ ತಿಳಿಸ್ಕೊಡುವಂಥ ಮೂರು ಸೆಟ್ಟಿಂಗ್ ಮೂಲಕ ನಿಮ್ಮ ಮೊಬೈಲಲ್ಲಿ ನೀವು ಮೂರು ಸೆಟ್ಟಿಂಗನ್ನು ಆಫ್ ಮಾಡಬೇಕಾಗುತ್ತೆ. ಒಮ್ಮೆ ನೀವು ಯಾವಾಗ ಆಫ್ ಮಾಡ್ತೀರಿ, ತದನಂತರ ನೀವು ಎಷ್ಟು ಯೂಸ್ ಮಾಡ್ತೀರಿ ಅಷ್ಟು ಮಾತ್ರ ಖಾಲಿ ಆಗುತ್ತೆ. ನೀವು ಮೊಬೈಲನ್ನು ಓಪನ್ ಮಾಡಿಲ್ಲ ಅಥವಾ ಯೂಸ್ ಮಾಡಿಲ್ಲ ಅಂತಂದರೆ ಒಂದು ಕೆ ಬಿ ಕೂಡ ಖಾಲಿ ಆಗಲ್ಲ. ಹಾಗಾದ್ರೆ ಮೂರು ಸೆಟ್ಟಿಂಗ್ ಯಾವುದು ನಿಮಗೆ ತಿಳಿಸ್ಕೊಡ್ತೀನಿ, ಕೊನೆ ತನಕ ನೋಡಿ. ಮೊದಲಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಪ್ರತಿಯೊಂದು ಫೋನ್ ಕಂಪನಿ ಫೋನಲ್ಲಿ ಸಪೋರ್ಟ್ ಆಗುತ್ತೆ. ಹೌದು, ನೀವು ಯಾವುದೇ ಮೊಬೈಲ್ ಯೂಸ್ ಮಾಡ್ತಿದ್ರು ಕೂಡ, ಯಾವುದೇ ಕಂಪನಿ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಇದು ವರ್ಕ್ ಆಗುತ್ತೆ. ಹಳೆ ಫೋನ್ ಇದ್ರೂ ಕೂಡ ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಆದ್ದರಿಂದ ನೀವು don't worry. ನೀವು ಮಾಡಬೇಕಾಗಿರೋದು ಮೊದಲನೇದಾಗಿ ನಿಮಗೆ ಮೂರು ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ. ಈ ಮೂರು ಸೆಟ್ಟಿಂಗಲ್ಲಿ ಮೂರು ಸೆಟ್ಟಿಂಗ್ ಮಾಡಿದ್ರೆ ಮಾತ್ರ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಾಗಾಗಿ ಒಂದು ಸೆಟ್ಟಿಂಗ್ ಮಾಡಿ ಮತ್ತೆ ಎರಡು ಸೆಟ್ಟಿಂಗನ್ನು ಸ್ಕಿಪ್ ಮಾಡಬೇಡಿ. ಮೂರು ಸೆಟ್ಟಿಂಗಲ್ಲಿ ಮೂರು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಗೈಸ್, ಮೊದಲೇ ಸೆಟ್ಟಿಂಗ್ ನೀವು ಮಾಡಬೇಕಾಗಿರೋದು ಪ್ಲೇಸ್ಟೋರಲ್ಲಿ. ಸೊ ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲೋಗೋ ಮೇಲೆ ಕ್ಲಿಕ್ ಮಾಡಿದಾಗ ನಂತರ ಇಲ್ಲಿ ಬಾಟಮಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೆಟ್ವರ್ಕ್ ಪ್ರಿಫರೆನ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಆಟೋ ಅಪ್ಡೇಟ್ ಆ್ಯಪ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮೆಲ್ಲರ ಮೊಬೈಲಲ್ಲಿ ಡಿಫಾಲ್ಟ್ ಆಗಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ, update all apps over WiFi ಮತ್ತು Mobile data ಅಂತ ಇರುತ್ತೆ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನೀವು ಎಲ್ಲ ಅಪ್ಲಿಕೇಶನ್ ಪ್ಲೇಸ್ಟೋರ್ ಮೂಲಕ ನೀವು ಡೌನ್ಲೋಡ್ ಮಾಡಿರ್ತೀರಿ. ಅವಾಗ ಏನಾಗುತ್ತೆ, ಪ್ರತಿದಿನ ಪ್ರತಿಯೊಂದು ಅಪ್ಲಿಕೇಶನಲ್ಲಿ ಸಣ್ಣ ಪುಟ್ಟ ಅಪ್ಡೇಟ್ ಬರ್ತಾ ಇರುತ್ತೆ. ಅವಾಗ ಇದೇನಾಗುತ್ತೆ, ಬ್ಯಾಕ್ಗ್ರೌಂಡಲ್ಲಿ ಅಪ್ಡೇಟ್ ಆಗ್ತಿರುತ್ತೆ. ಅಪ್ಡೇಟ್ ಅಂದರೆ ಸುಮ್ಮನೆ ಆಗಲ್ಲ, ನಿಮ್ಮ ಎಂ ಬಿ ಡಾಟಾವನ್ನು ಖಾಲಿ ಮಾಡಿ ಅಪ್ಡೇಟ್ ಆಗುವಂಥದ್ದು. ಹಾಗಾಗಿ ಇದು ಮೇನ್ ರೀಸನು. ನಿಮ್ಮ ಮೊಬೈಲಲ್ಲಿ ನಿಮ್ಮ ಮೊಬೈಲ್ ಓಪನ್ ಮಾಡಿಲ್ಲ ಅಂದ್ರೂ ಕೂಡ ಡಾಟಾ ಖಾಲಿ ಆಗ್ತಿದೆ ಅಂತ ಹೇಳಿದ್ರೆ ಬ್ಯಾಕ್ಗ್ರೌಂಡಲ್ಲಿ ಅಪ್ಲಿಕೇಶನ್ ಅಪ್ಡೇಟ್ ಆಗ್ತಿರುತ್ತೆ. ಸೊ ಹಾಗಾಗಿ ನಿಮ್ಮ ಡಾಟಾ ಖಾಲಿ ಆಗ್ತಿರುತ್ತೆ. ಹಾಗಾಗಿ ನೀವು ಮಾಡಬೇಕಾಗಿರೋದು ಇಲ್ಲಿ don't auto update apps ಅಂತ ಇದೆಯಲ್ವಾ, ಅದನ್ನು ಸೆಲೆಕ್ಟ್ ಮಾಡಿ. ಇವಾಗ ಏನಾಗುತ್ತೆ, ಸೊ ನಿಮಗೆ ಯಾವುದೇ ಅಪ್ಲಿಕೇಶನ್ ಆಟೋಮೆಟಿಕ್ ಅಪ್ಡೇಟ್ ಆಗಲ್ಲ. ಬೇಕಿದ್ರೆ ನೀವು ಪ್ಲೇಸ್ಟೋರಿಗೆ ಬಂದು ಮ್ಯಾನ್ಯಲ್ ಆಗಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಇದಾದ ನಂತರ ಬ್ಯಾಕ್ ಹೋಗಿ ಇಲ್ಲಿ ಆಟೋ ಪ್ಲೇಸ್ ವೀಡಿಯೋಸ್ ಅಂತ ಇದೆಯಲ್ವಾ, ಇದು ಕೂಡ don't auto place video ಅಂತ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಇಲ್ಲಿ ನಿಮ್ಮ ಪ್ಲೇಸ್ಟೋರಲ್ಲಿ ಪ್ಲೇ ಆಟೋಮೆಟಿಕ್ ವಿಡಿಯೋ ಪ್ಲೇ ಆಗ್ತಿರುತ್ತೆ, ಅದು ಕೂಡ ಆಫ್ ಆಗುತ್ತೆ. ಗೈಸ್, ಇದು ಒಂದೇ ಸೆಟ್ಟಿಂಗು. ಒಂದು ಸೆಟ್ಟಿಂಗ್ ಆದ ನಂತರ ಇನ್ನು ಎರಡು ಸೆಟ್ಟಿಂಗ್ ಅಂತ ತಿಳಿಸ್ಕೊಡ್ತೀನಿ, ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಗೈಸ್, ಎರಡನೇ ಸೆಟ್ಟಿಂಗ್ ಮಾಡಬೇಕಂದ್ರೆ ನಿಮ್ಮ ಮೊಬೈಲ್ ನೀವು ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಈ ಸೆಟ್ಟಿಂಗ್ ಬಂದುಬಿಟ್ಟು ಎಲ್ಲ ಕಂಪನಿ ಎಲ್ಲ ಮೊಬೈಲ್ ಸಿಗುತ್ತೆ, ಹಾಗಾಗಿ don't worry. ಈ ಸೆಟ್ಟಿಂಗ್ ಯಾವುದಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಸ್ಮಾಲ್ ರಿಕ್ವೆಸ್ಟು, ನೀವೇನು ವಿಡಿಯೋ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ, ನಮಗೆ ಸಪೋರ್ಟಿವ್ ಆಗಿರುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರೂ ಶೇರ್ ಮಾಡಿ. ಎಲ್ಲರೂ ಕೂಡ ಇದೇ ಸಮಸ್ಯೆನ ಎದುರಿಸ್ತಿದ್ದಾರೆ. ಸೊ ಈ ವಿಡಿಯೋನ ನೀವು ಶೇರ್ ಮಾಡಿದ್ರೆ ಖಂಡಿತವಾಗಿ ಈ ಸೆಟ್ಟಿಂಗ್ ಮಾಡೋ ಮೂಲಕ ಅವ್ರ ಮೊಬೈಲ್ ಡಾಟಾನ ಸೇವ್ ಮಾಡೋಕ್ಕೆ ಅವರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ. ಜೊತೆಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಗೈಸ್, ನೀವು ಎಷ್ಟು ಜಿ ಬಿ ಡಾಟಾವನ್ನು ಯೂಸ್ ಮಾಡ್ತೀರಿ ಪರ್ ಡೇ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಗೈಸ್, ಇವಾಗ ನೀವು ಮಾಡಬೇಕಾಗಿರೋ ಸೆಟ್ಟಿಂಗ್ ಅಂತರಲ್ಲಿ ಅಪ್ಲಿಕೇಶನ್ ಅಂತ ಇದೆ ನೋಡ್ಬೋದು, ಆ್ಯಪ್ಸ್ ಅಂತ ಬರುತ್ತೆ, ಇಲ್ಲಾಂದ್ರೆ ಅಪ್ಲಿಕೇಶನ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಆ್ಯಪ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ, ಎಲ್ಲ ಕಂಪನಿ ಫೋನ್ ಸಿಗುತ್ತೆ.
ಆ್ಯಪ್ ಮ್ಯಾನೇಜ್ಮೆಂಟಲ್ಲಿ ನೀವು ಇಲ್ಲಿ ಮಾಡಬೇಕಾಗುತ್ತೆ. ಗೈಸ್, ಇಲ್ಲಿ ಬೇರೆ ಬೇರೆ ಅಪ್ಲಿಕೇಶನ್ ಲಿಸ್ಟ್ ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲಲ್ಲಿ ನೀವು ಅಪ್ಲಿಕೇಶನ್ ಯೂಸ್ ಮಾಡಿ ಯೂಸ್ ಮಾಡದೇ ಇರಿ, ಎಲ್ಲ ಅಪ್ಲಿಕೇಶನ್ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರುತ್ತೆ. ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರೋದ್ರಿಂದ ಏನಾಗುತ್ತೆ, ಅದು ನಿಮ್ಮ ಡಾಟಾವನ್ನು ಕನ್ಸ್ಯೂಮ್ ಮಾಡ್ತಿರುತ್ತೆ. ಹೀಗಾಗಿ ಸೊ ನಿಮ್ಮ ಮೊಬೈಲ್ ಓಪನ್ ಮಾಡಿಲ್ಲ ಅಂದ್ರೆ ಕೂಡ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಡಾಟಾ ಯೂಸ್ ಆಗ್ತಿರುತ್ತೆ, ಅದು ನಿಮಗೆ ಅಲರ್ಟ್ ಮೆಸೇಜ್ ಬರ್ತಿರುತ್ತೆ. ಹಾಗಾಗಿ ನೀವು ಇಲ್ಲಿ ಎಲ್ಲ ಅಪ್ಲಿಕೇಶನಲ್ಲಿ ಒಂದು ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಒಂದು ಅಪ್ಲಿಕೇಶನ್ ಕ್ಲಿಕ್ ಮಾಡ್ತಿದ್ದೀನಿ, ನೀವು ಎಲ್ಲ ಅಪ್ಲಿಕೇಶನ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಕ್ರೋಮ್ ಬ್ರೌಸರ್ ಸೆಲೆಕ್ಟ್ ಮಾಡಿದ್ದೀನಿ. ನಂತರ ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಡಾಟಾ ಯೂಸೇಜ್ ಅಂತಿದೆ ನೋಡ್ಬೋದು. ಡಾಟಾ ಯೂಸೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮ್ದು ಇಲ್ಲಿ ಬ್ಯಾಕ್ಗ್ರೌಂಡ್ ಡಾಟಾ ಬಾಟಮಲ್ಲಿ ನೋಡ್ಬೋದು ಆನ್ ಇರುತ್ತೆ. ಸಿಂಪಲ್ ಆಗಿ ಇದನ್ನು ಆಫ್ ಮಾಡಬೇಕಾಗುತ್ತೆ. ಇದನ್ನು ನೀವು ಆಫ್ ಮಾಡಿದ್ರೆ ಬ್ಯಾಕ್ಗ್ರೌಂಡಲ್ಲಿ ಅದು ಯೂಸ್ ಆಗಲ್ಲ, ಡಾಟಾವನ್ನು ಆಕ್ಸೆಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಇಂಟರ್ನೆಟ್ ಸೇವ್ ಆಗಿರುತ್ತೆ ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ. ಇದು ನಾನು ಕ್ರೋಮ್ ಬ್ರೌಸರ್ ಮಾಡಿದ್ದೀನಿ. ಇದೇ ರೀತಿಯಾಗಿ ನೀವು ಎಲ್ಲ ಅಪ್ಲಿಕೇಶನ್ ನೀವು ಒನ್ ಬೈ ಒನ್ ಸೆಲೆಕ್ಟ್ ಮಾಡಿಬಿಟ್ಟು ಈ ರೀತಿಯಾಗಿ ಡಾಟಾ ಯೂಸೇಜಲ್ಲಿ ಬ್ಯಾಕ್ಗ್ರೌಂಡ್ ಡಾಟಾವನ್ನು ಆಫ್ ಮಾಡಬೇಕಾಗುತ್ತೆ. ಇದು ಎರಡನೇ ಸೆಟ್ಟಿಂಗು. ಗೈಸ್, ಎರಡನೇ ಸೆಟ್ಟಿಂಗ್ ಆದ ನಂತರ ಮೂರನೇ ಸೆಟ್ಟಿಂಗ್ ಕೂಡ ವೆರಿ ವೆರಿ ಇಂಪಾರ್ಟೆಂಟು. ಮೂರನೇ ಸೆಟ್ಟಿಂಗ್ ಮಾಡಬೇಕಂದ್ರೆ ನೀವು ಮಾಡಬೇಕಾಗಿರೋದು ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಗೈಸ್, ಯೂಟ್ಯೂಬ್ ಏನಕ್ಕೆ ಹೇಳ್ತಿದೆ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ತುಂಬ ಮಂದಿ ಯೂಟ್ಯೂಬನ್ನು ಜಾಸ್ತಿ ಯೂಸ್ ಮಾಡ್ತಿದ್ದೀರಿ. ಸೊ ಹಾಗಾಗಿ ನಿಮ್ಮ Mobile data ಇಲ್ಲಿ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಸೆಟ್ಟಿಂಗ್ ಇಂಪಾರ್ಟೆಂಟ್ ಮಾಡಬೇಕಾಗುತ್ತೆ. ಸೊ ಬಾಟಮಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಟಾಪಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದಾಗ ನೋಡ್ಬೋದು, ಇಲ್ಲಿ ಡಾಟಾ ಸೇವಿಂಗ್ ಅಂತಿದೆ. ಸಿಂಪಲ್ ಆಗಿ ಡಾಟಾ ಸೇವಿಂಗ್ ಮೇಲೆ ಕ್ಲಿಕ್ ಮಾಡಿ. ಇದನ್ನ ಇಲ್ಲಿ ಡಾಟಾ ಸೇವಿಂಗ್ ಮೋಡ್ ಆಫ್ ಇರುತ್ತೆ. ಸಿಂಪಲ್ ಆಗಿ ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ತಿದ್ದಂಗೆ ಕೆಳಗಿರುವಂಥ ಎಲ್ಲ ಕೂಡ ಆಪ್ಷನ್ ಎನೇಬಲ್ ಆಗುತ್ತೆ. ಸೊ ಇದನ್ನು ಆನ್ ಮಾಡ್ತಿದ್ದಂಗೆ ನೀವು ಯೂಟ್ಯೂಬಲ್ಲಿ ಎಷ್ಟೇ ವಿಡಿಯೋ ನೋಡಿದ್ರು ಕೂಡ ಮೊದಲು ಎಷ್ಟು ಖಾಲಿ ಆಗ್ತಿತ್ತು ಅದಕ್ಕಿಂತ ಫಿಫ್ಟಿ ಪರ್ಸೆಂಟ್ ನಿಮಗೆ ಡಾಟಾ ಸೇವ್ ಆಗುತ್ತೆ. ಹಾಗಾಗಿ ಈ ಮೂರು ಸೆಟ್ಟಿಂಗ್ ನೀವು ಮಾಡಬೇಕಾಗುತ್ತೆ. ಒಮ್ಮೆ ನೀವು ಮೂರು ಸೆಟ್ಟಿಂಗ್ ನೀವು ಮಾಡದೆ ಹೋದಾದರೆ ತದನಂತರ ನಿಮ್ಗೆ ಎಷ್ಟು ಡಾಟಾ ಎಷ್ಟು ನೀವು ಯೂಸ್ ಮಾಡ್ತೀರಿ ಅಷ್ಟು ಮಾತ್ರ ಖಾಲಿ ಆಗುತ್ತೆ. ಸೊ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ನೀವು ಯೂಸ್ ಮಾಡಿಲ್ಲ ಅಂದರೆ ಏನು ಖಾಲಿ ಆಗ್ತಿತ್ತು ಅದು ಯಾವುದು ಕೂಡ ಖಾಲಿ ಆಗಲ್ಲ. ಸೊ ಎಷ್ಟು ನೀವು ಯೂಸ್ ಮಾಡ್ತೀರಿ ಅಷ್ಟು ಖಾಲಿ ಆಗುತ್ತೆ. ಈ ಸೆಟ್ಟಿಂಗನ್ನು ಒಮ್ಮೆ ಮಾಡಿ ನೋಡಿ ಎಷ್ಟು ಡಾಟಾ ಯೂಸ್ ಆಗುತ್ತೆ. ನೀವು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ಸ್ವಲ್ಪ ಇಷ್ಟ ಆದರೂ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.